Cute family vlog NHಗೆ ಸುಸ್ವಾಗತ. HAL Karnataka Rajyotsava ಅಂಗವಾಗಿ ಏರ್ಪಡಿಸಿದ್ದ ಚರ್ಚಾ ಸ್ಪರ್ಧೆ ವಿಷಯ: ಸಾಮಾಜಿಕ ಜಾಲತಾಣಗಳು ಯುವ ಪೀಳಿಗೆಗೆ ಪೂರಕವೋ ಮಾರಕವೋ? ವೇದಿಕೆಯಲ್ಲಿ ಉಪಸ್ಥಿತರಿರುವ ಅಧ್ಯಕ್ಷರೇ, ಅತಿಥಿಗಳೇ, ಗಣ್ಯರೇ ಹಾಗೂ ತೀರ್ಪುಗಾರರೇ, ವೇದಿಕೆಯ ಮುಂಭಾಗದಲ್ಲಿರುವ ನನ್ನ ನೆಚ್ಚಿನ ಸಹೋದ್ಯೋಗಿಗಳೇ, ಜೀವನದಲ್ಲಿ ಸದಾ ಸಕಾರಾತ್ಮಕ ಮನೋಭಾವ ಹೊಂದುವುದು ಬಹುಮುಖ್ಯ. ಆದ್ದರಿಂದ ಸಾಮಾಜಿಕ ಜಾಲತಾಣಗಳು ಯುವ ಪೀಳಿಗೆಗೆ ಪೂರಕ ಎಂಬ ವಿಷಯವನ್ನು ನಾನು ಸಂಪೂರ್ಣ ನಂಬಿಕೆ ಮತ್ತು ದೃಢತೆಯೊಂದಿಗೆ ಸಮರ್ಥಿಸಲು ಇಲ್ಲಿ ನಿಂತಿದ್ದೇನೆ. ತಮಗೆಲ್ಲ ತಿಳಿದಂತೆ 2020ರ ಕೋವಿಡ್ನಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸ್ವತಃ ಸರ್ಕಾರವೇ ಶಾಲಾ ಕಾಲೇಜುಗಳಲ್ಲಿ ಪಾಠ ಪ್ರವಚನಗಳನ್ನು ಬೋಧಿಸಲು ಸಾಮಾಜಿಕ ಜಾಲತಾಣಗಳ ಮೊರೆ ಹೋಯಿತು. ಇಂದಿಗೂ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಶಾಲಾ ಸಮಯದ ಹೊರತಾಗಿಯೂ ಹೆಚ್ಚುವರಿ ವಿದ್ಯಾರ್ಜನೆ ಮತ್ತು ಜ್ಞಾನವನ್ನು ನೀಡಲಿಕ್ಕೆ ಸಾಮಾಜಿಕ ಜಾಲತಾಣಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಜ್ಞಾನ ಮತ್ತು ಮಾಹಿತಿಯ ಅತಿದೊಡ್ಡ ಗ್ರಂಥಾಲಯ ಸಾಮಾಜಿಕ ಜಾಲತಾಣ. ಇಂದಿನ ಯುವಕ ಯುವತಿಯರು ಕೇವಲ ಒಂದು ಸ್ಕ್ರೀನ್ ಸ್ಪರ್ಶದಿಂದಲೇ ಹೊಸ ಕೌಶಲ್ಯಗಳು, ವೃತ್ತಿ ಮಾರ್ಗದರ್ಶನ, ವಿಜ್ಞಾನ, ತಂತ್ರಜ್ಞಾನ, ಜಗತ್ತಿನ ಸಮಾಚಾರ ಎಲ್ಲವನ್ನು ಕ್ಷಣಾರ್ಧದಲ್ಲಿ ತಿಳ್ಕೊಳ್ತಿದ್ದಾರೆ ಅಂದರೆ ಇದು ಪೂರಕವಲ್ಲದೆ ಇನ್ನೇನು? ಅನೇಕ ಯುವಕರು ಉದ್ಯೋಗ, ಇಂಟರ್ನ್ಶಿಪ್, ಫ್ರೀಲಾನ್ಸ್ ಕೆಲಸ, ಸಣ್ಣ ಸಣ್ಣ ವ್ಯವಹಾರಗಳು, ಮಾರಾಟದ ಅವಕಾಶಗಳನ್ನು ಸಾಮಾಜಿಕ ಜಾಲತಾಣಗಳ ಮೂಲಕವೇ ಕಂಡುಕೊಂಡು ಆರ್ಥಿಕ ಬೆಳವಣಿಗೆ ಸಾಧಿಸುತ್ತಿದ್ದಾರೆ. ಅದೆಷ್ಟೋ ಎಲೆಮರೆಕಾಯಿಯಂತಿದ್ದ ಯುವ ಪ್ರತಿಭೆಗಳು ShareChat, Star Singer, karaoke, YouTube, ಫೇಸ್ಬುಕ್ಗಳ ಮೂಲಕ ಹಾಡುತ್ತಾ, ಕುಣಿಯುತ್ತಾ, ನಟಿಸುತ್ತಾ ಜನ ಮನ ಗೆಲ್ಲುವುದರೊಂದಿಗೆ ಹಣ ಗಳಿಸಿ ಸ್ವಾವಲಂಬಿಗಳಾಗಿದ್ದಾರೆ. ಇವರ ಕಲೆಗೆ ಸುಸಜ್ಜಿತ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದು ಸಾಮಾಜಿಕ ಜಾಲತಾಣ. ಶಾಲಾ ಕಾಲೇಜುಗಳಲ್ಲಿ rank but nothing in the bank. ಭಾರತದ ಜ್ವಲಂತ ಸಮಸ್ಯೆಗಳಲ್ಲೊಂದು ನಿರುದ್ಯೋಗ. ತಮ್ಮಲ್ಲಿ ಉತ್ತಮ ಅಂಕಗಳು ಹಾಗೂ ಕೌಶಲ್ಯವಿದ್ದರೂ ಸಹ ಅನೇಕ ಯುವಕ ಯುವತಿಯರು ನಿರುದ್ಯೋಗಿಗಳಾಗಿ ನಮ್ಮ ನಿಮ್ಮ ಮಧ್ಯದಲ್ಲಿದ್ದಾರೆ. ಅವರ ಕೌಶಲ್ಯವನ್ನೇ ಬಂಡವಾಳವನ್ನಾಗಿಸಿಕೊಂಡು ಆನ್ಲೈನ್ ಟ್ಯುಟೋರಿಯಲ್ಗಳನ್ನು ಸ್ಥಾಪಿಸಿ ಆರೋಗ್ಯ, ಆರ್ಥಿಕ, ಕೃಷಿ, ಕ್ರೀಡೆ, ಸಂಗೀತ, ನೃತ್ಯ, ಸೌಂದರ್ಯ, ಪಾಕಶಾಲೆ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ತರಬೇತಿಗಳನ್ನು ನೀಡುತ್ತಾ ಸ್ವ ಉದ್ಯೋಗಿಗಳಾಗಿದ್ದಾರೆ ಹಾಗೂ ಗ್ರಾಮೀಣ ಪ್ರದೇಶದವರಿಗೂ ಕೂಡ ಕಲಿಯಲು ಅನುವು ಮಾಡಿಕೊಟ್ಟಿದ್ದಾರೆ.
ನಮ್ಮ ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಸಾಮಾಜಿಕ ಜಾಲತಾಣಗಳ ಮೂಲಕ ಯಾರು ಅಭಿವೃದ್ಧಿ ಹೊಂದಿದ್ದಾರೆ ಅಂತೇಳಿ. ಶ್ರೀಲಕ್ಷ್ಮಿ ಸುರೇಶ್ ಇವರು ಮೂಲತಃ ಕೇರಳದವರು. ವೆಬ್ ಡಿಸೈನಿಂಗ್ನ ಅತಿ ಕಿರಿಯ ವಯಸ್ಸಿನ CEO ಆಗಿದ್ದಾರೆ. ರಿತೇಶ್ ಅಗರ್ವಾಲ್ ಓಯೋ ಸಂಸ್ಥಾಪಕರು. ಆದಿಲ್ ಪಲೀಚಾ, ಕೈವಲ್ಯ ಹೋರಾ ಜೆಪ್ಟೋ ಸಂಸ್ಥಾಪಕರು. ಹೀಗೆ ಅತಿ ಕಿರಿಯ ವಯಸ್ಸಿನಲ್ಲೇ ಇಂತಹ ಒಂದು ಉದ್ದಿಮೆಗಳನ್ನು ಸ್ಥಾಪನೆ ಮಾಡಿ ಅನೇಕ ಯುವಕ ಯುವತಿಯರಿಗೆ ಉದ್ಯೋಗಗಳನ್ನು ಸೃಷ್ಟಿಸಿದ್ದಾರೆ. ಶೇರ್ ಚಾಟ್ನ ಸಹ ಸಂಸ್ಥಾಪಕ ಅಂಕುಶ್ ಸಚ್ದೇವ ಇವರು 2024ರ ಫೋರ್ಬ್ಸ್ ಪಟ್ಟಿಯಲ್ಲಿ ಪ್ರಕಟಗೊಂಡ ಅತಿ ಕಿರಿಯ ಉದ್ದಿಮೆದಾರರಾಗಿದ್ದಾರೆ. ಭ್ರಷ್ಟಾಚಾರ, ದೌರ್ಜನ್ಯ, ಹೆಣ್ಣಿನ ಶೋಷಣೆ, ಜಾತಿ ನಿಂದನೆಗಳಂತಹ ಕ್ರೌರ್ಯದ ವಿರುದ್ಧ ಧ್ವನಿ ಎತ್ತುತ್ತಿರುವುದಕ್ಕೂ ಸಹ ಬೆನ್ನೆಲುಬಾಗಿರುವುದು ಸಾಮಾಜಿಕ ಜಾಲತಾಣ. ಕೆಲ ಸ್ನೇಹಿತರು ಸಾಮಾಜಿಕ ಜಾಲತಾಣಗಳು ವ್ಯಸನ, ಧ್ಯಾನ ಚ್ಯುತಿ ಎಂದೆಲ್ಲ ದೂರಿದರು. ಆದರೆ ಗೌರವಾನ್ವಿತ ನ್ಯಾಯಾಧೀಶರೇ, ಇದು ಈ ಸಮಸ್ಯೆಗಳೆಲ್ಲ ಮಾಧ್ಯಮದ ತಪ್ಪಲ್ಲ, ಅದು ಬಳಕೆಯ ತಪ್ಪು. ಇದಕ್ಕೊಂದು ಉದಾಹರಣೆ, ಚಾಕುವಿನಿಂದ ಹಣ್ಣನ್ನು ಕತ್ತರಿಸಬಹುದು, ಗಾಯವನ್ನು ಮಾಡಬಹುದು. ಇದರಿಂದ ಚಾಕುವನ್ನು ಕೆಟ್ಟದ್ದೆಂದು ತೀರ್ಮಾನಿಸಲಾಗುವುದಿಲ್ಲ. ಹಾಗೆಯೇ ಸಾಮಾಜಿಕ ಜಾಲತಾಣ ಇಂದು ಅತ್ಯಂತ ಪ್ರಭಾವಶಾಲಿ ಮಾಧ್ಯಮ. ಜ್ಞಾನ, ಅವಕಾಶ, ಸೃಜನಶೀಲತೆ, ಸಂಪರ್ಕ ಎಂಬ ನಾಲ್ಕು ಆಧಾರ ಸ್ತಂಭಗಳಿದ್ದಂತೆ. ನಮ್ಮ ಯುವಕ ಯುವತಿಯರು ತಮ್ಮ ಯಶಸ್ಸಿನ ಮಹಲುಗಳನ್ನು ನಿರ್ಮಿಸಿಕೊಳ್ಳಲು ಭದ್ರ ಬುನಾದಿಯಾಗಿದೆ ಎಂದು ಹೇಳುತ್ತಾ ನನ್ನ ಈ ವಾದವನ್ನು ನಿಸ್ಸಂಶಯವಾಗಿ ನೀವೆಲ್ಲ ಒಪ್ಪುವಿರಿ ಎಂದು ತಿಳಿದು ನನ್ನ ಈ ಮಾತುಗಳಿಗೆ ವಿರಾಮವನ್ನು ಹೇಳುತ್ತಿದ್ದೇನೆ. ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.